14 ಲೋಕಗಳನ್ನು, ಈ ಭೂಮಿನೇ ಅಷ್ಟು ದೊಡ್ಡದು, ಇಂಥ ಬೇಕಾದಷ್ಟು ಲೋಕಗಳು, ಗ್ರಹಗಳು, ನಕ್ಷತ್ರಗಳು, ನಿಹಾರಿಕೆಗಳು, ತರೆಗಳು, ಎಲ್ಲ ಲೋಕಗಳನ್ನು ಹೊತ್ತುಕೊಂಡಿರತಕ್ಕಂಥ ನಾನು ಬಹಳ ಶ್ರೇಷ್ಠ ಉತ್ಕೃಷ್ಟ ಅಂತಂದ್ರೆ, ಇಡೀ ಸಮಸ್ತ ಲೋಕವನ್ನು ಹೊತ್ತುಕೊಂಡಿರತಕ್ಕಂಥ ನನ್ನನ್ನು ಭಕ್ತರು ತಮ್ಮ ಹೃದಯದಲ್ಲಿ ಹೊತ್ಕೊಂಡಿರ್ತಾರಲ್ಲ, ನನಗಿಂತ ನನ್ನ ಭಕ್ತರು ಶ್ರೇಷ್ಠ. ಅಂಥ ಪರಮಾತ್ಮನನ್ನ ತನ್ನ ಉದರದಲ್ಲಿ ಹೊತ್ತುಕೊಂಡಿರತಕ್ಕಂಥ ದೇವಹೂತಿಯ ಮಗನಾಗಿ ಕಪಿಲ ಜನಿಸಿದವನೇ ದೊಡ್ಡವನಾಗಿ ಬಂದ. ನೋಡಿದ ತಕ್ಷಣ ಮಹಾಜ್ಞಾನಿ, ಜಗತ್ತಿನ ಶ್ರೇಷ್ಠ ಜ್ಞಾನಿ ಅಂತ ಗೊತ್ತಾಯಿತು. ತಂದೆ ಅವ ಬಂದಿದ್ದಾನೆ, he will take care of you ಅಂತಂದು ತಪಸ್ಸು ಹೋದರು. ಅವನ ಎದುರುಗಡೆ ಕೂತ್ಕೊಂಡ. ಇವಳಿಗೆ ದುಡ್ಡು, ಕಾಸು, ವ್ಯಾಪಾರ, ವ್ಯವಹಾರ, ಊಟ, ತಿಂಡಿ ಏನೂ ಬೇಕಾಗಿಲ್ಲ. ಅವನ ಮುಖ, ಅವನ ಕಣ್ಣು, ಅವನ ಕೆನ್ನೆ, ಅವನ ಹಣೆ ನೋಡ್ತಾ ನೋಡ್ತಾ ಯಾವುದೋ ಒಂದು ಜಗದಾಶ್ಚರ್ಯಕರವಾಗಿರತಕ್ಕಂಥ, ಜಗದಾನಂದಕರವಾಗಿರತಕ್ಕಂಥ ಮಹಾ ವಿದ್ಯುತ್ ಸಂಚಾರದ ಪ್ರಭೆಯ ಪ್ರಭಾವದ ಅದ್ಭುತ ಪ್ರವಾಹ ಅಲ್ಲಿ ಹರಿದು ಬಂದು ತನ್ನ ಮಗನ ರೂಪದಲ್ಲಿ ಸಾಕ್ಷಾತ್ಕಾರ ಆಗಿದೆ ಅಂತ ಗೊತ್ತಾಯ್ತು. ಎದುರುಗಡೆ ಕೂತ್ಕೊಂಡ್ಲು, ನಮಸ್ಕಾರ ಮಾಡ್ಕೊಂಡ್ಲು, ಮನಸ್ಸಿನೊಳಗೆ ನಮಸ್ಕಾರ ಮಾಡ್ಕೊಂಡ್ಲು. ಅವನು ತಾಯಿ ಅಂತ ನಮಸ್ಕಾರ ಮಾಡ್ದ. ಆವಾಗ ಹೇಳ್ತೀಯಾಳೆ, ನನಗೆ ಕೆಲವು ಸಂದೇಹ ಇದೆ, ನಿವಾರಣೆ ಮಾಡ್ತೀಯ ಮಗುವೇ? ಮಾಡ್ತೀನಮ್ಮ ಅಂತಂತಂದ. ನಾನು ಮದುವೆ ಆಗಕ್ಕೆ ಮುಂಚೆ ಅಪ್ಪನ ಮನೆಯಲ್ಲಿ ಅಂತಃಪುರದಲ್ಲಿ ಮಕ್ಕಳ ಜೊತೆ ಆಟ ಆಡಿಕೊಂಡಿದ್ದೆ, ನಾನೇನು ಓದ್ಕೊಳ್ಳಿಲ್ಲ. ಮದುವೆ ಆಗಿ ಬಂದ ಮೇಲೆ ಗಂಡ ಪ್ರತಿನಿತ್ಯ ಮಾಡತಕ್ಕಂಥ ಜಪ ತಪ ಯಜ್ಞ ಯಾಗ ಹವನ ಹೋಮ ಅದಕ್ಕೆ ಏನು ಬೇಕೋ ಅಣಿ ಮಾಡ್ಕೊಡ್ತಾ ಇದ್ದೆ, ಮನೆ ಶುದ್ಧ ಮಾಡ್ತಾ ಇದ್ದೆ, ಬಟ್ಟೆ ಒಗಿತಾ ಇದ್ದೆ, ಪಾತ್ರೆ ತೊಳಿತಾ ಇದ್ದೆ. ಅಷ್ಟು ಬಿಟ್ಟರೆ ನನಗೇನು ಜ್ಞಾನ ಇಲ್ಲ, ನನಗೆ ಗಾಳಿ ಗಂಧ ಇಲ್ಲ, ನನಗೆ ವೇದ ಇಲ್ಲ, ಉಪನಿಷತ್ತಿಲ್ಲ, ಯಾವ ವಿಧವಾಗಿರತಕ್ಕಂಥ ಆಧ್ಯಾತ್ಮ ಜ್ಞಾನ ಇಲ್ಲ, ಏನೂ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಅನ್ನೋದು ಕೂಡ ಗೊತ್ತಿಲ್ಲ. ಇಂಥ ನಾವು ಆರ್ಡಿನರಿ ಹೌಸ್ ವೈಫ್. ನಾನು ವೇದ, ಉಪನಿಷತ್ತು, ತತ್ವಜ್ಞಾನ, ಆತ್ಮಜ್ಞಾನ, ಪರಮಾತ್ಮ ಜ್ಞಾನ ಏನೇನು ಹೇಳ್ತಿರೋ ಯಾವುದು ಓದ್ಕೊಂಡಿಲ್ಲ, ಏನು ವಿಚಾರವೂ ಗೊತ್ತಿಲ್ಲ. ಆರ್ಡಿನರಿ ಹೌಸ್ ವೈಫು. ನನ್ನಂಥ ಆರ್ಡಿನರಿ ಹೌಸ್ ವೈಫುಗಳಿಗೆ ಸಾಧನವೇ ಇಲ್ವಾ, ಮುಕ್ತಿನೇ ಇಲ್ವಾ? ಎಲ್ಲ ಹೆಣ್ಣು ಮಕ್ಕಳ ಧ್ವನಿಯಾಗಿ ಅವಳು ಕೇಳ್ತೀಯಾಳೆ, I am just an ordinary housewife, I don't know anything, no scriptures, no study, no culture, ಏನೂ ಇಲ್ಲ ನನಗೆ, ಯಾವ ಯೂನಿವರ್ಸಿಟಿಗೆ ಹೋಗಿಲ್ಲ, ಬರೇ ಹೌಸ್ ವೈಫು, ಅಡುಗೆ, ಊಟ, ತಿಂಡಿ, ಗಂಡನ ಸೇವೆ ಇಷ್ಟು ಬಿಟ್ಟರೆ ಗೊತ್ತಿಲ್ಲ. ನಮ್ಮಂಥವ್ರಿಗೆ ಸಾಧನ ಇಲ್ವಾ, ನಮ್ಮಂಥವ್ರಿಗೆ ಮುಕ್ತಿ ಇಲ್ವಾ? ಆಗ ಕಪಿಲ ಹೇಳ್ತಾನೆ, ಮುಕ್ತಿಗೆ, ಮೋಕ್ಷಕ್ಕೆ, ಮುಕ್ತಿಗೂ ಎಜುಕೇಷನ್ಗೂ ಸಂಬಂಧ ಇಲ್ಲ, ಮೋಕ್ಷಕ್ಕೂ ವೇದ ಉಪನಿಷತ್ತುಗಳಿಗೂ ಸಂಬಂಧವಿಲ್ಲ, ಮೋಕ್ಷಕ್ಕೂ ಫಿಲಾಸಫಿ ಸ್ಪಿರಿಚುಯಾಲಿಟಿಗೂ ಸಂಬಂಧ ಇಲ್ಲ. ಅವಾಗ ಆಶ್ಚರ್ಯ, ಇದೇನು ಹೀಗೆ ಹೇಳ್ತಿದೆಯಲ್ಲ?
ಆಗ ಕಪಿಲ ಹೇಳ್ತೀಯನ್ ತಾಯಿಗೆ, ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ. ಮೋಕ್ಷ ಬೇಕು ಅಂತಂದ್ರೆ ಮೋಕ್ಷ ಸಿದ್ಧಿಸದೆ ಬರೀ ಬಂಧನದಲ್ಲಿರೋದಕ್ಕೆ ಮೋಕ್ಷಕ್ಕೆ ಬಂಧನಕ್ಕೆ ಎರಡಕ್ಕೂ ಮನಸ್ಸೇ ಕಾರಣ. ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ. ಜಗತ್ತಿನಲ್ಲಿ ಬಂಧನದಲ್ಲಿ ವಿಲವಿಲ ಸಿಕ್ಕಾಕೊಂಡು ಒದ್ದಾಡ್ತಾ ಇರತಕ್ಕಂಥವ್ರಿಗೂ ಅವ್ರ ಮನಸ್ಸೇ ಕಾರಣ. ಆನಂದವಾಗಿ ಜೀವಂತ ಇರುವಾಗಲೇ ಮುಕ್ತಿಯ ಸುಖ ಅನುಭವಿಸಿರತಕ್ಕಂಥ ಕೆಲವರು ಜೀವನ್ ಮುಕ್ತರು ಅಂತಿರ್ತಾರಲ್ಲ, ಅದಕ್ಕೂ ಮನಸ್ಸೇ ಕಾರಣ. ಈಗ ಒಂದು ಪೆಟ್ಟಿಗೆ ಇರುತ್ತೆ, ಪೆಟ್ಟಿಗೆ ಒಳಗಡೆ ಅಮೂಲ್ಯವಾಗಿರತಕ್ಕಂಥ ಆಭರಣಗಳಿರುತ್ತೆ. ಪೆಟ್ಟಿಗೆ ಹಾಕ್ತೀರಾ, ಬೀಗ ಹಾಕ್ತೀರಾ? ಬೀಗ ಹಾಕ್ಬಿಟ್ಮೇಲೆ ಆ ಬೀಗದ ಕೈನ ಇಟ್ಕೊಂಡು ಬಲಗಡೆ ತಿರುಗಿಸಿದ್ರೆ ಆಟೋಮ್ಯಾಟಿಕಲಿ ಓಪನ್ ಆಗುತ್ತೆ. ಅದೇ ಬೀಗ, ಒಂದೇ ಬೀಗದ ಕೈ ಈ ಕಡೆ ತಿರುಗಿಸಿದ್ರೆ ಕ್ಲೋಸ್ ಆಗುತ್ತೆ. ಒಂದೇ ಬೀಗದ ಕೈಯಿಂದ ಬೀಗ ಬಲಗಡೆ ತಿರುಗಿಸಿದ್ರೆ ಓಪನ್ ಆಗುತ್ತೆ, ಎಡಗಡೆ ತಿರುಗಿಸಿದ್ರೆ ಕ್ಲೋಸ್ ಆಗುತ್ತೆ. ಮನಸ್ಸು ಹೀಗೆ ಬೀಗದ ಕೈ ಥರ. ಮನಸ್ಸನ್ನು ನನ್ನ ಕಡೆ ಬಿಟ್ಟು, ನನ್ನ ಒಳಗಡೆ ಬಿಟ್ಟು, ನನ್ನ ಒಳ ಪ್ರಪಂಚ ಬಿಟ್ಟು, ನನ್ನ ಸಾಧನೆ ಬಿಟ್ಟು, ನನ್ನ ನೆಮ್ಮದಿ ಬಿಟ್ಟು, ನನ್ನ ತೃಪ್ತಿ ಬಿಟ್ಟು, ನನ್ನ ಗಂಡನ್ನ ಬಿಟ್ಟು, ನನ್ನ ಸಂಸಾರ ಬಿಟ್ಟು, ನಮ್ಮ ಹಿತ ಬಿಟ್ಟು, ಮನಸ್ಸನ್ನು ಕೆಲಸಕ್ಕೆ ಬರದ ಅಸಂಗತ ಅಪ್ರಸ್ತುತ ಹೊರ ವಿಷಯಗಳ, ಹೊರ ಪ್ರಪಂಚದ ಹೊರ ಆಕರ್ಷಣೆಯ ಕಡೆಗೆ ಕಳಿಸಿದರೆ, ಮನಸ್ಸನ್ನು ಪ್ರಪಂಚದ ಕಡೆಗೆ, ಲೋಕದ ಕಡೆಗೆ, ವಿಷಯವಾಸನೆಗಳ ಕಡೆ ತಿರುಗಿಸಿದ್ರೆ ಪರಮಾತ್ಮನ ಕಡೆಯ ಬಾಗಿಲು ತಾನೇ ಹಾಕ್ಕೊಳ್ಳುತ್ತೆ. ಪರಮಾತ್ಮನ ಕಡೆ ಬಾಗಿಲು ಬಂದಾಗ್ತದ. ಅದೇ ವಿಷಯಾಸಕ್ತಿಗಳ ಕಡೆ ಹೋಗಿರತಕ್ಕಂಥ ಮನಸ್ಸನ್ನು ತಂದು ಬೀಗದ ಕೈನ ಈ ಕಡೆ ಹಾಕ್ತು ಅಂತಂದ್ರೆ ಪರಮಾತ್ಮನ ಪಾದದ ದರ್ಶನಕ್ಕೆ ಹಂಬಲಿಸ್ತಾ ಕಾತರಿಸ್ತಾ ದೇವರು, ದೈವ, ಧರ್ಮ, ಆಧ್ಯಾತ್ಮ, ನೆಮ್ಮದಿ, ಸುಖ, ಶಾಂತಿ, ಸಮಾಧಾನ, ಸಾಧನ, ಧ್ಯಾನ, ಜಪ, ತಪ, ಇಡೀ ಮನೆಯೇ ಅದ್ಭುತವಾಗಿರತಕ್ಕಂಥ ಆಶ್ರಮ ಆಗುತ್ತೆ. ದೈವಿ ಸಾಕ್ಷಾತ್ಕಾರ ಆಗೋಗುತ್ತೆ ಅಲ್ಲಿ. ಅದಕ್ಕೆ ಮನಸ್ಸನ್ನ ಹೊರಗಡೆ ಕಳಿಸಿದ್ರೆ ಹೊರಗಡೆ ಹೋಗೇ ಹೋಗೋದು, ನೀವು ಕಳಿಸ್ಬೇಕಾದ್ದೇ ಇಲ್ಲ. ಈಗಿಷ್ಟೂ ಅದ್ಭುತ ಒಳ್ಳೆ ಧ್ಯಾನ ಮಂದಿರ, ಕೃಷ್ಣನ ಸನ್ನಿಧಾನ, ಸಜ್ಜನರ ಸಂಘ, ಸತ್ಸಂಗ, ಭಾಗವತ ಶ್ರವಣ, ನೀವೆಲ್ಲ ನಿಮ್ಮ ಕಣ್ಣು ನಿಮ್ಮ ಮುಖ ನನ್ನೇ ನೋಡ್ತಾ ಇದೆ, ಮನಸ್ಸು ಮಾತ್ರ ಶಾಪಿಂಗ್ ಮಾಲ್ ಹೊಟ್ಟೋಗಿರುತ್ತೆ. ಮನಸ್ಸನ್ನು ಹೊರಗಡೆ ಕಳಿಸಿದ್ರೆ ಏನಾಗ್ತದೆ ಅಂತಂದ್ರೆ ಇಷ್ಟೇನೆ. ಮನಸ್ಸು ಎಂಥ ದೊಡ್ಡ ವ್ಯಕ್ತಿಯಾಗಿರೋ ನೀನು, ಮನಸ್ಸನ್ನು ಹೊರಗಡೆ ಕಳಿಸಿದ್ರೆ ಮೈಲ್ಗೆ ಮುಟ್ಕೊಂಡೇ ಬರುತ್ತೆ, ಮಡಿ ಕಳ್ಕೊಂಡೇ ಬರುತ್ತೆ. ಮೈಲಿಗೆ ಮುಟ್ಕೊಂಡು ಬಂದಂಥ ಮನಸ್ಸನ್ನ ಮತ್ತೆ ಮಡಿ ಮಾಡೋದು ಸುಲಭ ಅಲ್ಲ ಅದು. ಅದಕ್ಕೆ ಆದಷ್ಟು ಮನಸ್ಸನ್ನ ದೇವರ ಕಡೆ, ದೈವದ ಕಡೆ ಇಟ್ಟಿರಬೇಕು.
ಬಂಧನ ಅಂತಂದ್ರೆ ಶತ್ರುಗಳಿಂದ ದೂರವಾಗಿ ಸಜ್ಜನರ ಜೊತೆ ಇರತಕ್ಕಂಥದ್ದು. ಬಂಧಿತನಾಗಿರೋನು ಯಾರಪ್ಪ ಅಂತಂದ್ರೆ ಶತ್ರುಗಳ ಜೊತೆ ಇರೋನು ಬಂಧಿತ. ಬಂಧನ ಬಿಡುಗಡೆ ಅಂತಂದ್ರೆ ಶತ್ರುಗಳಿಂದ ದೂರವಾಗಿ ಸಜ್ಜನರ ಜೊತೆ ಇರತಕ್ಕಂಥವನು. ಏನು ಅರ್ಥ ಇದು ಅಂತಂದ್ರೆ, ಭಾಗವತ ಒಂದು ವಿಚಾರ ಹೇಳುತ್ತೆ. ಒಬ್ಬ ದೇವರನ್ನು ಪ್ರಾರ್ಥಿಸ್ಕೊಂಡ, ಏನಂತ? ನನ್ನ ಶತ್ರುಗಳ ಕಾಟ ತಡಿಲಾರೆ ಕಣೋ, ಈ ಕಡೆ ಈ ಕಡೆ ಕೋಟೆ ಎಲ್ಲ ಸುತ್ತಕೊಂಡ್ಬಿಟ್ಟಿದ್ದಾರೆ, ನನ್ನ ತಪಸ್ಸಿಗೆ ನೀನು ನಿಜವಾಗ್ಲೂ ಮೆಚ್ಚಿದ್ರೆ ನಾನು ಕಾಪಾಡಬೇಕು, ನಿನ್ನ ಶಸ್ತ್ರ ಅಸ್ತ್ರಗಳು ವಿಚಿತ್ರ ಅಂತ ಹೇಳ್ತಾರೆ, ನನ್ನ ಎಲ್ಲ ಶತ್ರುಗಳ ಮೇಲೆ ನಿನ್ನ ಶಸ್ತ್ರ ಅಸ್ತ್ರಗಳನ್ನು ಹಾಕಿಬಿಡು. ಮೊರೆ ಇಟ್ಟ. ಎಷ್ಟು ಮೊರೆ ಇಟ್ಟರು ಕೂಡ ಇವನ ತಪಸ್ಸಿಗೆ ಮೆಚ್ಚಿದಾನೆ ಪರಮಾತ್ಮ. ಆದರೆ ಈ ಕಡೆ ರಾಜ್ಯ ನೋಡ್ತಾನೆ, ಆ ಕಡೆ ರಾಜ್ಯ ನೋಡ್ತಾನೆ, ಆ ಕೋಟೆ ನೋಡ್ತಾನೆ, ಈ ಕಡೆ ಪರ್ವತ ನೋಡ್ತಾನೆ, ಎಲ್ಲೂ ಶಸ್ತ್ರ ಬೀಳ್ತಾ ಇಲ್ಲ, ಅಸ್ತ್ರ ಬೀಳ್ತಾ ಇಲ್ಲ. ಈಗ ಕಣ್ಣು ಮುಚ್ಚಿಕೊಂಡು ಅತ್ಯಂತ ವಿಶೇಷವಾಗಿರತಕ್ಕಂಥ ಪ್ರಾರ್ಥನೆಯಿಂದ ದೀನನಾಗಿ ದುಃಖಿತನಾಗಿ ಆಗ್ರಹಪೂರ್ವಕವಾಗಿ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ತಾನೆ. With renewed vigour and tremendous force he prays. ಏನಂತ ಅಂದ್ರೆ, ಸ್ವಾಮಿ, ನನ್ನ ಶತ್ರುಗಳ ಮೇಲೆ ಇನ್ನೂ ನೀನು ಯಾಕೋ ಹೊಡೆದಿಲ್ಲ, ನಾನು ತುಂಬಾ ದಿನ ಕೇಳ್ಕೊಳ್ತೀನಿ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಿನ್ನ ಅಸ್ತ್ರಶಸ್ತ್ರಗಳನ್ನ ನನ್ನ ಶತ್ರುಗಳ ಮೇಲೆ ಪ್ರಯೋಗ ಮಾಡಿಬಿಡು ನೀನು. ಅದಾದ ಸ್ವಲ್ಪ ಹೊತ್ತಿನಲ್ಲಿ ಆಕಾಶದಿಂದ ವಿಚಿತ್ರವಾಗಿರತಕ್ಕಂಥ ಅಸ್ತ್ರಗಳು, ಶಸ್ತ್ರಗಳು, ಖಡ್ಗಗಳು, ಕತ್ತಿಗಳು ಎಲ್ಲ ಇವನ್ ತಲೆ ಮೇಲೆ ಬಿತ್ತು. ದಬ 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 ಇವನ್ ತಲೆ ಮೇಲೆ ಬೀಳ್ತಾ ಇದೆ. ಇವನು ಕಣ್ಣು ಕಣ್ಣು ಬಿಡ್ತಾ ಇದ್ದಾನೆ. ಕಣ್ಣು ಕಣ್ಣು ಬಿಟ್ಟು, ಅಪ್ಪ ನೀನು ಮಹಾ ಗುರಿಕಾರ ಅಂತ ಕೇಳಿದ್ದೆ, ನಿನ್ನ ಗುರಿನೂ ತಪ್ಪೋಯ್ತಾ? ಅಲ್ಲಿ ಕೋಟೆ ಅಲ್ಲಿದೆ, ಪರ್ವತ ಇಲ್ಲಿದೆ, ಶತ್ರುಗಳ ರಾಜ್ಯ ಎಲ್ಲ ಅಕ್ಕಪಕ್ಕ ಇದೆ, ಮಿಸ್ಫೈರ್ ಆಗೋಗ್ಬಿಟ್ಟು ನನ್ನ ಕಡೆ ಬಂದಿದೆ ನಿನ್ನ ಮಿಸೈಲು, ಸ್ವಲ್ಪ ರೀಡೈರೆಕ್ಟ್ ಮಾಡ್ಕೋ. ಆಗ ಪರಮಾತ್ಮನ ವಾಣಿ ಬರುತ್ತೆ, ಭಕ್ತ, ನಾನು ಮುಂಚೆ ನಿನ್ನ ಮೇಲೆ ಅಸ್ತ್ರ ಪ್ರಯೋಗ ಮಾಡೋಕ್ಕೆ ತುಂಬ ಸಂಕೋಚ ಪಟ್ಕೊಂಡಿದ್ದೆ, ನೀನು ಎಷ್ಟು ಹೇಳಿದ್ರು ಕೂಡ ನಾನು ಆಯುಧ ಎಸೆಲಿಲ್ಲ. ಆದರೆ ನಿನ್ನ ಪ್ರಾರ್ಥನೆ ಅತೀ ಅತಿ ಪ್ರಾರ್ಥನೆ ಆಗಿ ನನ್ನ ಶತ್ರುಗಳ ಮೇಲೆ ಶತಾಯ ಗತಾಯ ಏನೇ ಆಗಲಿ ನಿನ್ನ ಅಸ್ತ್ರ ಪ್ರಯೋಗ ಮಾಡೇ ಮಾಡುವಂತ ಬಂದಂತೆ ನಿನ್ನ ಶತ್ರು ಎಲ್ಲಿದೆ ಅಂತ ನನಗೆ ಸ್ಪಷ್ಟ ಗೊತ್ತಿತ್ತು. ನಿನ್ನ ಒಳಗೆ ಕೂತಿದ್ದಾರೆ ನಿನ್ನ ಶತ್ರುಗಳು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಸಹನೆ, ಅಸೂಯೆ, ದ್ವೇಷ, ರೋಷ, ಆವೇಶ, ಆಕ್ರೋಶ ಇದೆಲ್ಲ ಒಳಗಡೆ ಕೂತ್ಕೊಂಡು ನಿನ್ನ ನುಂಗ್ ಹಾಕ್ತಾ ಇದೆ, ತಿಂದು ಹಾಕ್ತಾ ಇದ್ದಾರೆ. ಈ ಶತ್ರುಗಳನ್ನು, ನಿನ್ನ ಒಳಗಿರತಕ್ಕಂಥ ಶತ್ರುಗಳು ನಿರ್ನಾಮ ಮಾಡೋದಕ್ಕೆ ನಾನು ಕಳಿಸ್ತಾ ಇರತಕ್ಕಂಥದ್ದು. ಈಗ ಆ ಭಕ್ತನಿಗೆ ಜ್ಞಾನೋದಯ ಆಯಿತು.
ಬಂಧನದಿಂದ, ಆಗ ತಾಯಿ ಕೇಳ್ತಾಳೆ, ಬಂಧನದಿಂದ, ನೋವಿನಿಂದ, ದುಃಖದಿಂದ, ಬೇಸರದಿಂದ, ಬವಣೆಯಿಂದ, ಜಿಗುಪ್ಸೆಯಿಂದ, ಯಾತನೆಯಿಂದ ಏನೋ ವಿಲವಿಲ ಒದ್ದಾಡ್ತಾ ಇರತಕ್ಕಂಥವ್ರು ಅವೆಲ್ಲ ಬಿಡುಗಡೆ ಆಗಿ ಹ್ಯಾಪಿಯಾಗಿರ್ಬೇಕು ಅಂದರೆ ಏನು ಮಾಡಬೇಕು? ಈಗ ಕಪಿಲ ಹೇಳ್ತಾನೆ, ಕೆಟ್ಟ ಮಾರ್ಗದಿಂದ ಒಳ್ಳೆ ಮಾರ್ಗಕ್ಕೆ ಬಂದು ಶಾಂತಿಯನ್ನ, ಸವಿಯನ್ನ, ಸುಖವನ್ನ, ಆನಂದವನ್ನ ಅನುಭವಿಸಬೇಕು ಅಂದ್ರೆ ಒಂದೇ ದಾರಿ ಕಣೆ. ಏನು? ಸಜ್ಜನರ ಸಂಘ, ಸತ್ಸಂಗ. ಈಗ ತಾಯಿ ಇನ್ನೊಂದು ಪ್ರಶ್ನೆ ಕೇಳ್ತಾಳೆ, ಸಾವಿರಾರು ಜನ ಇದ್ದಾರೆ, ಸಜ್ಜನರು ಅಂದ್ರೆ ಯಾರು ಕಣೋ? How to identify noble people? ಆಗ ಹೇಳ್ತಾನೆ ಕಪಿಲ, ಸಜ್ಜನರು ಅಂದರೆ ತಿತಿಕ್ಷವಃ ಕಾರುಣಿಕಃ ಸುಹೃದಃ ಸರ್ವದೇಹಿನಾಂ ಅಜಾತಶತ್ರವಃ ಶಾಂತಃ ಸಾಧುವ ಸಾಧುಭೂಷಣಃ. ತಿತಿಕ್ಷವಃ ಅಂದರೆ ಸುಖ ಬರಲಿ, ದುಃಖ ಬರಲಿ, ಕಷ್ಟ ಬರಲಿ, ಸುಖ ಬರಲಿ, ಬೇಕಾದಲ್ಲಿ ಕಷ್ಟಕ್ಕೆ ಹೆದರ್ಕೊಂಬೋದಿಲ್ಲ, ಕಣ್ಣೀರು ಹಾಕೋದಿಲ್ಲ. ಸುಖ ಬಂದಾಗ ವಿಚಿತ್ರವಾಗಿರತಕ್ಕಂಥ ದರ್ಪ ಡಂಭ ತೋರಿಸೋದಿಲ್ಲ. ಸುಖ ದುಃಖ ಎರಡನ್ನ ಸಮವಾಗಿ ಸಹಿಸತಕ್ಕಂಥ ಸುಖ ದುಃಖ ಸಹಿಷ್ಣುಗಳು ತಿತಿಕ್ಷವಾಹ. ಕಾರುಣಿಕಃ, ಕರುಣೆ ಇರತಕ್ಕಂಥವ್ರು, ಮಮತೆ ಇರತಕ್ಕಂಥವ್ರು, ಪ್ರೀತಿ ಇರತಕ್ಕಂಥವ್ರು, ದಯೆ ಇರತಕ್ಕಂಥವ್ರು, ಅನುಕಂಪ ಇರತಕ್ಕಂಥವ್ರು, ಸಹೃದಯರು, ಒಳ್ಳೆ ಹೃದಯ ಇರತಕ್ಕಂಥವ್ರು, ಅವರು ಸಜ್ಜನರು. ಮತ್ತೆ ಎಲ್ಲರಿಗೂ ಉಪಕಾರ ಮಾಡಬೇಕು ಅನ್ನತಕ್ಕಂಥ ಉದಾರ ಮನೋಭಾವ ಇರತಕ್ಕಂಥವ್ರು ಸಜ್ಜನರು. ಅಜಾತ ಶತ್ರವಃ, ಜಗತ್ತಿನಲ್ಲಿ ಯಾರನ್ನೂ ಶತ್ರುಗಳನ್ನಾಗಿ, ವೈರಿಗಳನ್ನಾಗಿ, ದ್ವೇಷಿಗಳನ್ನಾಗಿ ಮಾಡಿಕೊಳ್ಳದೆ ಎಲ್ಲರನ್ನ ಪ್ರೀತಿಸತಕ್ಕಂಥವ್ರು ಸಜ್ಜನರು. ಶಾಂತಃ, ಯಾವತ್ತು ಕ್ರೋಧದಿಂದ, ಕೋಪದಿಂದ ಸ್ಫೋಟಗೊಳ್ಳದೆ, ಆಸ್ಫೋಟಗೊಳ್ಳದೆ, ಬೇಸರ ಮಾಡಿಕೊಳ್ಳದೆ, ಮನಸ್ವಿಕಾರ ಆಗದೆ, ಮುಖ ವಿಕಾರ ಆಗದೆ, ಮುಖ ವಿರೂಪ ಆಗದೆ ಸದಾ ಶಾಂತ ಪ್ರಶಾಂತ ನೆಮ್ಮದಿಯಿಂದ ಇರತಕ್ಕಂಥವ್ರು ಸಜ್ಜನರು. ಸಾಧುಗಳಾಗಿರತಕ್ಕಂಥವ್ರು, ಸಾತ್ವಿಕರಾಗಿರತಕ್ಕಂಥವ್ರು, ಅಸಹನೆ ಇಲ್ಲದೆ ಇರತಕ್ಕಂಥವ್ರು, ಎಲ್ಲರ ಪ್ರೀತಿಗೆ ಪಾತ್ರರಾಗಿರತಕ್ಕಂಥವ್ರು, ಪ್ರತಿ ಕ್ಷಣದಲ್ಲೂ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರತಕ್ಕಂಥವ್ರು ಸಜ್ಜನರು. ಇಂಥವರ ಸಂಘ ಅದು ಮುಕ್ತಿಗೆ ದಾರಿ, ಅದು ಮುಕ್ತಿಗೆ ರಾಜಮಾರ್ಗ. ಅದ್ಯಾಕೋ ಎಷ್ಟು ಪ್ರಯತ್ನ ಪಟ್ಟರು ವೈರಾಗ್ಯ ಭಾವನೆ ಬರ್ತಾ ಇಲ್ವಲ್ಲೋ? ಮುಂದಿನ ಪ್ರಶ್ನೆ ಅವಳದು. ಎಷ್ಟು ನಮಗೆ ಗೊತ್ತಾಗುತ್ತೆ ಇದೆಲ್ಲ ವೇಸ್ಟು, ಇದೆಲ್ಲ ಫ್ಯೂಟಿಲಿಟಿ, ಇದೆಲ್ಲ ಮೀನಿಂಗ್ಲೆಸ್ಸು, it's irrelevant ಎಲ್ಲ ಅರ್ಥ ಆಗುತ್ತೆ. ಆದರೆ ಮನಸ್ಸು ಅರ್ಥ ಆದ್ರೂ ಆ ಕಡೆ ಹೋಗಲ್ಲ, ಯಾಕೋ ಅದು? ಅದಕ್ಕೆ ಹೇಳ್ತಾನೆ ಮನಸ್ಸು ವ್ಯಕ್ತಿ ಅಂದರೆ ಇವಾಗ ನೀವು ಇದ್ದೀರಲ್ಲ 40, 50, 60, ಇದು ವ್ಯಕ್ತಿ ಅಲ್ಲ. ವ್ಯಕ್ತಿ ಅದರ ಜರ್ನಿ, ಅದೊಂದು ಪ್ರಯಾಣ. ಪ್ರಯಾಣ ಎಲ್ಲಿ ಪ್ರಾರಂಭ ಆಗುತ್ತೆ ಅಂದರೆ ತಾಯಿಯ ಗರ್ಭದಲ್ಲಿ ಪ್ರಯಾಣ ಪ್ರಾರಂಭ ಆಗುತ್ತೆ. ಹೇಳ್ತಾನೆ ಹೇಗೆ ಅಂತ. ಹೇಗೆ ಅಂದರೆ ಪ್ರಯಾಣ ಪ್ರಾರಂಭ ಆಗೋದನ್ನು ಭಾಗವತದಲ್ಲಿ ಕಪಿಲ ತನ್ನ ತಾಯಿಗೆ ಹೇಳ್ತಾನೆ.
ಪುರುಷನಿಂದ ಸ್ತ್ರೀಗೆ ಜೀವ ಅನ್ನತಕ್ಕಂಥ ಜೀವರಸ ಸ್ತ್ರೀಗೆ ಪ್ರವೇಶ ಆದ ತಕ್ಷಣನೇ ಗರ್ಭಕೋಶಕ್ಕೆ ಬರ್ತದೆ. ಆ ಜೀವರಸ ಅನ್ನತಕ್ಕಂಥದ್ದು ಪುರುಷನಿಂದ ಸ್ತ್ರೀಗೆ ವೀರ್ಯವಾಗಿ ಬಂದು ಗರ್ಭಕೋಶ ಪ್ರವೇಶ ಆಗುತ್ತೆ. ಆ ಪ್ರವೇಶ ಆದ ರಾತ್ರಿ ಆ ಜೀವ ಇಡೀ ರಾತ್ರಿ ದ್ರವರೂಪದಲ್ಲಿರುತ್ತೆ. ಐದನೇ ದಿನಕ್ಕೆ 5 ದಿನಗಳ ಕಾಲ ದ್ರವರೂಪದಲ್ಲಿದ್ದು ಐದನೇ ದಿನದಲ್ಲಿ ಆ ಜೀವರಸ ನೀರುಗುಳ್ಳೆಯ ರೂಪ ಪಡ್ಕೊಳ್ಳುತ್ತೆ. 10 ದಿನಕ್ಕೆ ಬೋರೆ ಹಣ್ಣಿನ ಆಕಾರ ಪಡ್ಕೊಳ್ಳುತ್ತೆ. ಸ್ವಲ್ಪ ದಿನಗಳಲ್ಲಿ ಮೊಟ್ಟೆ ಆಕಾರ ಪಡ್ಕೊಳ್ಳುತ್ತೆ. ಆಮೇಲೆ 1 ತಿಂಗಳಿನಲ್ಲಿ ಜೀವರಸ ಹೆಣ್ಣಿನ ಗರ್ಭಕೋಶದ ಒಳಗಡೆ ಹೋದ ಮೊದಲನೇ ತಿಂಗಳು ಆದ ತಕ್ಷಣ ಮಾಂಸಪಿಂಡ, ತಲೆ ಅದಕ್ಕೆ ಮೂಡುತ್ತೆ. ಎರಡನೇ ತಿಂಗಳಿನಲ್ಲಿ ಹೆಣ್ಣಿನ ಗರ್ಭದ ಒಳಗೆ ಇರತಕ್ಕಂಥ ಪುಟ್ಟ ದೇಹಕ್ಕೆ ಕೈ ಕಾಲು ಎರಡು ಹಚ್ಕೊಳ್ಳುತ್ತವೆ. ಮೂರನೇ ತಿಂಗಳಿನಲ್ಲಿ ಗರ್ಭದ ಒಳಗಿರತಕ್ಕಂಥ ಮಗುವಿಗೆ ಉಗುರು, ಕೂದಲು, ಮೂಳೆ, ಚರ್ಮ ಮತ್ತು ಹೆಣ್ಣು ಅಥವಾ ಗಂಡು ಸ್ತ್ರೀ ಪುರುಷ ಚಿಹ್ನೆಗಳು ಮೂರನೇ ತಿಂಗಳಿನಲ್ಲಿ ಬರುತ್ತವೆ. ನಾಲ್ಕನೇ ತಿಂಗಳಿನಲ್ಲಿ ರಕ್ತ, ಮಾಂಸ ಮುಂತಾಗಿರತಕ್ಕಂಥ ಸಪ್ತ ಧಾತುಗಳು ದೇಹಕ್ಕೆ ಅಂಟುಕೊಳ್ಳುತ್ತವೆ. ಐದನೇ ತಿಂಗಳಿನಲ್ಲಿ ತಾಯಿಯ ಗರ್ಭದ ಒಳಗಡೆ ಇರತಕ್ಕಂಥ ಮಗುವಿಗೆ ಹಸಿವು, ಬಾಯಾರಿಕೆ ಬೇಕು ಬೇಕು ಅನ್ನತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ಆರನೇ ತಿಂಗಳಿನಲ್ಲಿ ಗರ್ಭದ ಒಳಗೆ, ತಾಯಿಯ ಗರ್ಭದ ಒಳಗೆ ಮೂಮೆಂಟು, ಚಲನ ಶಕ್ತಿ ಪ್ರಾರಂಭ ಆಗುತ್ತೆ. ಆರನೇ ತಿಂಗಳಿನಿಂದ ತಾಯಿಯ ಗರ್ಭಕೋಶದಲ್ಲಿ ಬಿಗಿದುಕೊಂಡು ಬಿದ್ದಿರತಕ್ಕಂಥ ಆ ಪುಟ್ಟ ಮಗುವನ್ನ, ಶಿಶುರೂಪವಾಗಿರತಕ್ಕಂಥ ದೇಹವನ್ನ ತಾಯಿಯ ಹೊಟ್ಟೆ ಒಳಗೆ ಅಗೋಚರವಾಗಿರತಕ್ಕಂಥ, ಚಿಕ್ಕದಾಗಿರತಕ್ಕಂಥ, ತೃಣವಾಗಿರತಕ್ಕಂಥ, ಸಣ್ಣದಾಗಿರತಕ್ಕಂಥ ಅನೇಕ ಕ್ರಿಮಿಗಳು, ಕೀಟಗಳು ಕಚ್ಚಿ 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 ನೋವು ಕೊಡುತ್ತವೆ. ಅದು ಸಾಫ್ಟಾಗಿರುತ್ತೆ ದೇಹ, ಮಗು ದೇಹ. ಅದಕ್ಕೆ ಇವು ಪುಟ್ಟ ಕಚ್ಚಿ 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 ನೋವು ಕೊಡುತ್ತೆ. ಅದ್ರ ಜೊತೆಯಲ್ಲಿ ಮಗು ದೊಡ್ಡದಾಗ್ತಾ ಇರುತ್ತೆ. ಗರ್ಭಕೋಶ ಅಷ್ಟೇ ಫಾಸ್ಟಾಗಿ ದೊಡ್ಡದಾಗೋದಿಲ್ಲ. ಗರ್ಭಕೋಶದ ಬಿಗಿ ಒಂದು ಕಡೆ, ಈ ಸಣ್ಣ ಕ್ರಿಮಿಗಳು, ಸಣ್ಣ ಸಣ್ಣ ಅಣು ಅಣು ಕ್ರಿಮಿ ಕೀಟಗಳು ಬಂದು ಕಚ್ಚಿ ಕಚ್ಚಿ ಕಚ್ಚತಕ್ಕಂಥ ನೋವುಗಳು. ಇಷ್ಟರ ಜೊತೆಯಲ್ಲಿ 6 ತಿಂಗಳಾದ ಮೇಲೆ ತಾಯಿ ತಿನ್ನತಕ್ಕಂತಹ ಉಪ್ಪು, ಹುಳಿ, ಖಾರ, ಸ್ಪೈಸಿ ಸ್ಪೈಸಿಗಳೆಲ್ಲ ಒಳಗಡೆ ಹೋಗಿ ಅವೆಲ್ಲ ಅತ್ಯಂತ ಮೃದು ಮಧುರವಾಗಿರತಕ್ಕಂಥ ಸಾಫ್ಟ್ ಸ್ಮೂತ್ ಬಾಡಿ ಮಗುವಿಗೆ ದೇಹಕ್ಕೆ ತಗಲಿ ಅದು ನೋವು ಕಾಣಿಸ್ಕೊಳ್ಳುತ್ತೆ.